ಅಭ್ಯಾಸ ಪಂದ್ಯದಲ್ಲಿ Bengaluru Bulls ತಂಡ ಆರ್ಭಟ. ಇದೇ ತಿಂಗಳು ಕೊನೆಯಲ್ಲಿ pro kabaddi season twelve start ಆಗುತ್ತೆ. ನಮ್ಮ Bengaluru Bulls ತಂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡೋದ್ರಲ್ಲಿ ಡೌಟೇ ಇಲ್ಲ. ಈಗ ನಮ್ಮ Bengaluru Bulls ತಂಡ ಏನು ಮಾಡ್ತಿದ್ಯಪ್ಪ ಅಂದರೆ ಸಖತ್ತಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅಭ್ಯಾಸ ಪಂದ್ಯದಲ್ಲಿ Bengaluru Bulls ತಂಡದ ಆಟಗಾರರು ಆರ್ಭಟ ಮಾಡ್ತಾ ಇದ್ದಾರೆ. ಈ ಸಲ ಕಪ್ ಗೆಲ್ಲುವ ತಂಡ ಥರನೇ ನಮ್ಮ ತಂಡ ಕಾಣಿಸ್ತಿದೆ. Bengaluru Bulls ತಂಡದ ಅಭ್ಯಾಸ ಹೇಗಿರುತ್ತೆ ಗೊತ್ತಾ? ಪ್ರತಿದಿನ ಪ್ರಾಕ್ಟೀಸ್ ಮ್ಯಾಚ್ ಇರುತ್ತೆ, ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತಾರೆ. ಬೆಳಗ್ಗೆ ವರ್ಕೌಟ್ ಸೆಷನ್ ಇರುತ್ತೆ, ಸಾಯಂಕಾಲ ಪ್ರಾಕ್ಟೀಸ್ ಇರುತ್ತೆ. Bengaluru Bulls ತಂಡ ಈ ಬಾರಿ ವಿಶೇಷವಾಗಿ ವಿಭಿನ್ನವಾಗಿದೆ. ಯಾಕಪ್ಪ ಅಂದರೆ ನಮ್ಮ ತಂಡದಲ್ಲಿ ಯಾವುದೇ ರೀತಿ ದೊಡ್ಡ ಸ್ಟಾರ್ಗಳು ಇಲ್ಲ, ಎಲ್ಲ ಕೂಡ ಯಂಗ್ಸ್ಟರ್ಸು. ಗೋಡೆಗೆ ಗುದ್ದು ಪಾಯಿಂಟ್ ತೆಗೆಯೋದಂತೂ ಕನ್ಫರ್ಮು. ಒಳ್ಳೆ ಡಿಫೆಂಡರ್ಗಳಿದ್ದಾರೆ. ರೈಡರ್ಗಳು ಒಂದು ಸ್ವಲ್ಪ ವೀಕ್ ಅನಿಸುತ್ತೆ, ಆದರೆ ರೈಡರ್ಗಳು ಕೂಡ ಫಾರ್ಮಿಗೆ ಬರ್ತಾರೆ. ಡಿಫೆಂಡರ್ಗಳು ಕೂಡ ಇಂಪಾರ್ಟೆಂಟು. Bengaluru Bulls ಅಭ್ಯಾಸದಲ್ಲಿ ಆರ್ಭಟ ಮಾಡಿದ್ದು ಯಾರಪ್ಪ ಅಂದರೆ ಆಕಾಶ್ ಶಿಂಡೆ ಅವರು ಆರ್ಭಟ ಮಾಡ್ತಾರೆ, ಯೋಗೇಶ್ ದಯ್ಯ ಅವರು ಆರ್ಭಟ ಮಾಡ್ತಾರೆ, ಪಂಕಜ್ ಮೊಯ್ತೆ ಅವರು ಕೂಡ ಆರ್ಡರ್ ಮಾಡ್ತಾರೆ. ಸೂಪರ್ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಪಂಕಜ್ ಕೂಡ ಚೆನ್ನಾಗಿ ಆಡಿದ್ದಾರೆ. Bengaluru Bulls ತಂಡದ ಟೀಮು ಸದ್ಯಕ್ಕೆ ಬಲಿಷ್ಠವಾಗಿ ಸ್ಟ್ರಾಂಗ್ ಆಗಿ ಆರ್ಮಿ ಥರ ಕಾಣಿಸ್ತಿದೆ. ನಮ್ಮ Bengaluru Bulls ತಂಡ ಈ ಸಲ ಪ್ರೋ ಕಬಡ್ಡಿನ ಗೆಲ್ಲೋದಂತೂ ಗ್ಯಾರಂಟಿ, ಬರೆದಿಟ್ಕೊಳ್ಳಿ. ಅಭ್ಯಾಸ ಆ ಥರ ಮಾಡ್ತಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ Kannada Sports Expert ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ.